ರಾಜ್ಯ ಸರ್ಕಾರ ಸಿದ್ಧಪಡಿಸಲು ಹೊರಟಿರುವ ಶೈಕ್ಷಣಿಕ ಮತ್ತು ಸಾಮಾಜಿಕ ಜಾತಿಗಣತಿಯಲ್ಲಿ ಗಂಗಾಮತ ಸಮುದಾಯದವರು ಕಡ್ಡಾಯವಾಗಿ ಬೆಸ್ತಾರ್ ಎಂದು ನಮೂದಿಸಿ ಎಂದು ಶಿವಮೊಗ್ಗ ಜಿಲ್ಲಾ ಗಂಗಾಮತ ಸಂಘದ ಅಧ್ಯಕ್ಷ ಡಿ.ಬಿ. ಕೆಂಚಪ್ಪ ಆಗ್ರಹ ಮಾಡಿದ್ದಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡುವ ಗಂಗಾಮತ ಸಮಾಜದವರು ಈ 9ನೇ ಕಾಲಂನಲ್ಲಿ ಬೆಸ್ತಾರ್ ಎಂದು 10ನೇ ಕಾಲಂನಲ್ಲಿ ಶೈಕ್ಷಣಿಕ ದಾಖಲಾತಿ ನಮೂದಿಸುವಂತೆ ಕೋರಿದರು.
Shivamogga ಜಿಲ್ಲೆಯ ಇಲ್ಲಿ ನಮ್ಮ ಸಮಾಜದ 37 ಪರ್ಯಾಯ ಪದಗಳಿಂದ ಏನು ನಮ್ಮ ಸಮಾಜದ ಜಾತಿ ಹೆಸರನ್ನು ಕರೀತಾ ಇದ್ದಾರೆ. ಆ ವಿಚಾರವಾಗಿ ಈಗಾಗಲೇ ರಾಜ್ಯಾದ್ಯಂತ ನಮ್ಮ ಸಮಾಜದ ಒಂದು ಒಕ್ಕೂರಿನ ಆದೇಶವನ್ನು ಸ್ವಾಮೀಜಿಯವರು ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನ ಪೀಠ ನರಸೀಪುರ ಹಾವೇರಿ ಜಿಲ್ಲೆ ಇವರ ಒಂದು ಆದೇಶದ ಮೇರೆಗೆ ನಾವೆಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ವಿಶೇಷವಾಗಿ 37 ಪರ್ಯಾಯ ಪದಗಳಿಂದ ಕೂಡಿದಂಥ ಗಂಗಾಮತ ಅನ್ನೋ ಒಂದು ಪದವು ನಮಗೆ ಭಾಳ ಇದಾಗಿರೋದ್ರಿಂದ ಅದನ್ನು ಹೊರತುಪಡಿಸಿ ಅಂದರೆ ನಾವು ಈಗಾಗಲೇ ಆ ವಿಚಾರವಾಗಿಯೇ ನಾವು ST ಪ್ರಪೋಸಲನ್ನು ಕಳಿಸಿದ್ವಿ. ಅದು ಸ್ವಲ್ಪ ಇದಾಗಿರೋದ್ರಿಂದ ಈಗ ಬೆಸ್ತರಂತ ಹೇಳಿ ಇಡೀ 22 ಜಿಲ್ಲೆಗಳಲ್ಲಿ ಬೆಸ್ತರಂತ ಹೇಳಿ ನಾವು ಈಗ ಒಂದು ಇದರ ಮೇಲೆ 9ನೇ ಕಾಲಮಲ್ಲಿ ಬೆಸ್ತರಂತ ತುಂಬೋದು, 10ನೇ ಕಾಲಮಲ್ಲಿ ಇನ್ನಿತರೆ ಏನು ನಮ್ಮ ನಮ್ಮ ಜಾತಿ ಸರ್ಟಿಫಿಕೇಟಿಗೆ ಸಂಬಂಧಪಟ್ಟಂತೆ ಏನಿದೆಯಲ್ಲ ಅದನ್ನು ತುಂಬೋದು ಅಂತ ಹೇಳಿ ಈಗಾಗಲೇ ಎಲ್ಲ ಕಡೆಗೂ ನಮ್ಮ ಸ್ವಾಮೀಜಿಯವರ ಆದೇಶವನ್ನು ಕೊಟ್ಟಿದ್ದಾರೆ. ಅದರಂತೆ ನಾವು ಸಹ ಜಿಲ್ಲೆಯ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೆ ಒಂದು ಮೆಸೇಜನ್ನು ಕೊಡಬೇಕು ಅಂತ ಹೇಳಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಉದ್ದೇಶವಾಗಿ ತಾವುಗಳು ಈ ಒಂದು ಸಮಾಜದ ಭವಿಷ್ಯಕ್ಕಾಗಿ ನಾವು ಏನು ತೀರ್ಮಾನ ತೆಗೆದುಕೊಂಡಿದ್ದೇವಲ್ಲ ಅದಕ್ಕೆ ತಾವು.